ಸಂತೋಷದಿಂದ ಖುಷಿಯಿಂದ ಜಾತ್ರೆ ಮಾಡ್ತಕ್ಕಂಥ ಈ ದಿನ ಕರಾಳ ದಿನ ಆಗಿದೆ. 2 ಜೀವ ಹಾನಿಯಾಗಿದೆ. 4 ಜನರು ಇವತ್ತು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
5 ಜನ.
5 ಜನ. ನನಗೆ ತಿಳಿದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳು, SP ಅವರು, DSP ಹಾಗೂ ನಮ್ಮ ಅಧಿಕಾರಿ ವರ್ಗ ಎಲ್ಲರೂ, ತಹಸೀಲ್ದಾರ್ ತಾವು ಮುಂಜಾನೆಯಿಂದ ಇದ್ದೀರಿಲ್ಲ, ಅಷ್ಟೊತ್ತಿಗೆ ಆಯ್ತು. ನನ್ನ ಜೊತೆ ಭಾಗದ ಯುವನಾಯಕ ಸಿದ್ದು ಕೊನ್ನೂರು ಅವರು ಈ ಘಟನಾವಳಿಗಳಿಗೆ ನಮಗೆಲ್ಲ ನೋವು ತಂದಿದೆ, ತಮಗೂ ನೋವಾಗಿದೆ. ತಾವು ಎಷ್ಟೋ ಸಲ ಮನವಿ ಸಲ್ಲಿಸಿದರೂ ಆ ಕರೆಂಟ್ ಕಂಬ ತೆಗಿಲಾರ್ದೆ ಹಂಗೆ ಇರ್ತಕ್ಕಂಥ ನಿರ್ಲಕ್ಷ್ಯ ಧೋರಣೆ ಸರ್. ಅವ್ರು ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕಾಗ್ತದೆ. ಅದನ್ನ ಕ್ರಮ ಕೈಗೊಳ್ಳೋ ಕೆಲಸ ನಾನು ಮಾಡ್ತೇನೆ. ಬರೀ ನೀವು ಹೇಳಿದ್ದು ನನಗೆಲ್ಲಿ ನಮ್ಮ ಲೀಡರ್ ಅವನು ಸಸ್ಪೆಂಡ್ ಮಾಡ್ಬೇಕೈತೆ. ಯಾರವನು?
ಕೋರಿಗೆರೆ ಅಂತೇಳಿ ಸರ್, ಅದು ಕನ್ಸರ್ನ್ ಲೈನ್ ಸರ್.
ಕೋರ್ಗೇರಿ ಅವ್ರನ್ನ ಸಸ್ಪೆಂಡ್ ಮಾಡೋದಲ್ಲದೆ
ಮುಂದೆ ಎಸ್ ಅವರು ಕೂಡ ಇದು ಸಾವಿರ
ಅವ್ರು ಯಾರ್ಯಾರು ಅದಾರ ಅದ್ರ ಮ್ಯಾಲೆ ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಷ್ಟೇ ಅಲ್ಲ, ಸಸ್ಪೆಂಡ್ ಮಾಡಿದ ಸಾಲದವ್ರು ಅವ್ರಿಗೆ ಕೊಲೆ ಕೇಸ್ ಹಾಕಿ ಅವ್ರನ್ನ ಒಳಗೆ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಬಡವರ ಜೀವದ ಜೊತೆ ಆಟ ಆಡ್ತಕ್ಕಂಥ ಎಂಥ ಅಧಿಕಾರಿನೇ ಇರಲಿ, ಕೆಳ ಹಂತದವನೇ ಇರಲಿ, ಅವನ ಮೇಲೆ ಕ್ರಮ ಆಗಬೇಕಾಗ್ತದೆ. ಅವ ತಪ್ಪು ಮಾಡಿದ್ದಕ್ಕೆ ಅನುಭವಿಸ್ಬೇಕಾಗ್ತದೆ. ಅದನ್ನ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಇನ್ನೇನು ಇವತ್ತು ಜೀವ ಹಾನಿಯಾಗಿದೆ, ಆ ಜೀವ ಹಾನಿಗೆ ಅದೇ KEB ಅವರಿಂದ ಪ್ರತಿಯೊಬ್ಬರಿಗೆ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಮಾಡ್ತಾರೆ. ಅವೇನು ಅವ್ರ ಅತ್ತೆ ಅಳಿಯ ತೀರ್ಕೊಂಡಿದ್ದಾರೆ, ಅತ್ತಿಗೆ 5 ಲಕ್ಷ, ಒಂದು ಅಳಿಯನಿಗೆ ಒಂದು 5 ಲಕ್ಷ ಪರಿಹಾರ ಕೊಡ್ತಕ್ಕಂಥದ್ದು ನಾವು ಮಾಡ್ತೀವಿ.
ಜಾಸ್ತಿ ಸಣ್ಣ ಚಿಕ್ಕ ವಯಸ್ಸದವ್ರು ಸರ್, ಕುಟುಂಬ ಸಣ್ಣ ಸಣ್ಣ
ಇಲ್ಲ, ಈಗ 5 ಲಕ್ಷ ಕೊಡ್ಸು, ನಾನಂತ ನಿಮ್ಗೆ ದಾರಿ ಹೇಳ್ತೀನಿ ಹೆಂಗೆ ಕೊಡ್ಸೋದು, ಏನು ಹೆಚ್ಚಿಗೆ ಕೊಡ್ತಕ್ಕಂಥ ದಾರಿ ಇದೆ, ಅದನ್ನ ಮಾಡಿಕೊಡ್ತಕ್ಕಂಥ ಕೆಲಸನ ಮಾಡ್ತೀನಿ.
ಹ್ಞೂ ಸರ್.
ನನ್ನ ಜೊತೆ ನೀವು ಅಪ್ರೋಚ್ ಮಾಡಿ, ತಹಸೀಲ್ದಾರ್ ಹಾಗೂ ಸಿದ್ದು ಇದ್ದಾರೆ, ಅವ್ರ ಜೊತೆ ಬಂದು ಅಪ್ರೋಚ್ ಮಾಡಿ. ಇದು ಎಲ್ಲರಿಗೂ ನೋವು ತಂದಿದೆ. ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಲ್ಲಿ ನಡೀತದೆ. ನಮ್ಮ ಹಿರಿಯ ಅಧಿಕಾರಿಗಳು ಸುಮ್ಮನೆ ಬಿಡ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕೋದಿಲ್ಲ. ಬಡವರ ಜೀವದ ಜೊತೆ ಆಟ ಆಡ್ತಕ್ಕಂಥ ಅಧಿಕಾರಿ ಮೇಲೆ ಇಮಿಡಿಯೇಟ್ ಆಕ್ಷನ್ ಆಗತ್ತೆ. ತಾವು ಶಾಂತ ರೀತಿಯಿಂದ ಅವರು ಜಾತ್ರೆ ಮಾಡ್ತಿರೋ, ಕ್ಲೋಸ್ ಮಾಡ್ತಿರೋದು ಮಾಡಿ, ಉಳಿದಿದ್ದ ಕೆಲಸ ನಾವು ನೋಡ್ಕೊಳ್ತೇವೆ.
ಇದೆಲ್ಲ ಸರ್, ಇದೆಲ್ಲ ನ್ಯಾಯ.